ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟ ಪ್ರಕರಣವನ್ನು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತೀವ್ರವಾಗಿ ಖಂಡಿಸಿದ್ದಾರಲ್ಲದೆ ಕಲ್ಲು ತೂರಾಟ ಮಾಡಿದವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. davanagere ತಾಲೂಕಿನ ಕುಕ್ಕೋಡ ಗ್ರಾಮದಲ್ಲಿ ಮಾತನಾಡಿದ ಅವರು, ಪಾಕಿಸ್ತಾನಿಗಳು, ಪಿಎಫ್ಐ, ಎಸ್ಡಿಪಿಐ ಹಾಗೂ ಅಲ್ಪಸಂಖ್ಯಾತ ಗುಂಡಗಳು ಕಲ್ಲು ತೂರಾಟ ನಡೆಸಿದ್ದಾರೆಂದು ಕಿಡಿಕಾರಿದರು. ಅಲ್ಪಸಂಖ್ಯಾತರನ್ನ congress ನವರು ಬ್ರದರ್ಸ್ ಅಂತ ಕರಿತೀರಿ, ಓಟುಗಾಗಿ ಓಲೈಕೆ ಮಾಡ್ತೀರಿ, ಆದ್ದರಿಂದ ಈ ರೀತಿಯ ಘಟನೆಗಳು ನಡೆಯುತ್ತಿವೆ ಎಂದರು. ಹಿಂದೂ ಪರ ಸಂಘಟನೆಗಳು ಈ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಿದರೆ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು, ಕಲ್ಲು ತೂರಾಟ ಮಾಡಿದವರನ್ನ ನಾಮಕಾವಸ್ಥೆಗೆ ಬಂಧನ ಮಾಡಿದ್ದು ರಾಜ್ಯದಲ್ಲಿರುವುದು ತಾಲಿಬಾನ್ ಸರ್ಕಾರ ಎಂದು ಆಕ್ರೋಶ ಹೊರಹಾಕಿದರು.
ನಿನ್ನೆ ದಿವಸ ಮದ್ದೂರಿನಲ್ಲಿ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾದ ಗಣೇಶ ಉತ್ಸವ ಇರ್ಬೋದು, ದಸರಾ ಉತ್ಸವ, ಅನೇಕ ಹಬ್ಬಗಳು ಬಹಳ ಪವಿತ್ರವಾದ ಹಬ್ಬಗಳು. ನಮ್ಮ ಹಿಂದೂ ಸಂಪ್ರದಾಯದಂತೆ ಗಣೇಶನ ಉತ್ಸವವನ್ನು ಮಾಡೋ ಸಂದರ್ಭದಲ್ಲಿ ಕೆಲವು ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿದಂಥವನ್ನ ಈ ಸರ್ಕಾರ ಬಂಧಿಸುತ್ತೆ. ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ಇದು ಪಾಕಿಸ್ತಾನಿ ಸರ್ಕಾರ. ಇವತ್ತು ರಾಜ್ಯದಲ್ಲಿ congress ಆಡಳಿತ ನಡೆಸ್ತಾ ಇಲ್ಲ. ಈ ಗುಂಡಾ congress, ಈ ಗುಂಡಾ ಸರ್ಕಾರ ನಿನ್ನೆ ದಿವಸ ಯಾವ ದುಷ್ಕರ್ಮಿಗಳು, ತಾಲಿಬಾನಿಗಳು, P F I, S D P ಸಂಘಟನೆಗಳು ಮತ್ತು ಅಲ್ಪಸಂಖ್ಯಾತ ಗುಂಡಗಳು ನಮ್ಮ ಬಹಳ ಶಾಂತ ರೀತಿಯಿಂದ ಗಣೇಶನ ಉತ್ಸವ ಮಾಡುವ ಸಂದರ್ಭದಲ್ಲಿ ನಮ್ಮ ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿದರೆ, ಗಣೇಶನ ಉತ್ಸವ ಗಣೇಶನ ಮೇಲೆ ಕಲ್ಲು ತೂರಾಟ ಮಾಡಿದೆ ಅಂಥವ್ರನ್ನ ಸರ್ಕಾರ ಎಡೆಮುರಿ ಕಟ್ಟಬೇಕು. ಇವತ್ತು ಪರಮೇಶ್ವರ್ ಹೇಳ್ತಾರೆ, ಗೃಹ ಸಚಿವರು, ನಾನು ಕೇಳ್ತೀವಿ ಪರಮೇಶ್ವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅರೆ ಯಾರು ತಪ್ಪಿತಸ್ಥರು ಕಠಿಣವಾದ ಕಾನೂನನ್ನ ತರುವುದಿಲ್ಲ. ನೀವೆಲ್ಲ congress ಈ ಸರ್ಕಾರ ಬ್ರದರ್ಸ್ ಅಂತ ಕರಿತೀರಿ, ಅಲ್ಪಸಂಖ್ಯಾತರ ಓಟ್ಗೋಸ್ಕರ ಓಲೈಸ್ತೀರಿ, ಅದಕ್ಕೋಸ್ಕರ ಇಂಥ ಘಟನೆಗಳು ಈ ರಾಜ್ಯದಲ್ಲಿ ಗಣೇಶ ಉತ್ಸವಗಳಿಗೆ ನೀವು ಡಿ ಜೆ ಅನುಮತಿ ಕೊಡಲ್ಲ. ರಾಜ್ಯದಲ್ಲಿ ಈ ಯಾವ ಅಲ್ಪಸಂಖ್ಯಾತ ಗುಂಡಗಳನ್ನ ನೀವು ಎಡೆಮುರಿ ಕಟ್ಟಲ್ಲ, ಅವರ ಕಠಿಣವಾದ ಕಾನೂನು ತರಲ್ಲ. ಅದೇ ಹಿಂದೂಗಳಿಗೆ ಡಿ ಜೆ ಪರ್ಮಿಷನ್ ಕೊಡಲ್ಲ, ಹಿಂದೂ ಹಬ್ಬ ಹರಿದಿನಗಳಿಗೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಿ, ಮಲತಾಯಿ ಧೋರಣೆ ಮಾಡ್ತೀರಿ. ಹಿಂದೂಗಳಿಗೆ ಒಂದು ರೀತಿ, ಅಲ್ಪಸಂಖ್ಯಾತರ ಹಬ್ಬಗಳಿಗೆ ಒಂದು ರೀತಿ. ನಾವು ಹೇಳ್ತೀವಿ, ಈ ಸರ್ಕಾರ ಕಠಿಣವಾದ ಕಾನೂನನ್ನು ತರಬೇಕು ಮತ್ತು ಅಂಥ ಗುಂಡಾಗಳು ಯಾರು ಕಲ್ಲು ತೂರಾಟ ಮಾಡಿದರೆ ಅಂಥವ್ರು ಬಂಧಿಸಬೇಕು. ಮತ್ತು ಹಿಂದೂ ನಮ್ಮ ಹಿಂದೂ ಪರ ಸಂಘಟನೆಗಳು ಏನು ಆ ಒಂದು ಬೆಳಗ್ಗೆ ಘಟನೆಯನ್ನು ಖಂಡಿಸಿ ಹಿಂದೂ ಸಂಘಟನೆಗಳು ಮೆರವಣಿಗೆ ಮಾಡೋ ಸಂದರ್ಭದಲ್ಲಿ ಅಮಾಯಕರ ಮೇಲೆ, ಮಹಿಳೆಯರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಯಾರು ಕಲ್ತುರಾಟ ಮಾಡಿದ್ರೆ ಅವ್ರಿಗೆ ಏನು ಮಾಡಿದ್ರಿ ನೀವು? ನಾಮಕೋಸ್ತಿ ಬಂಧಿಸ್ತೀರಾ? ಒದ್ದು ಒಳಗಾಕ್ರಿ ಅಂತ ಹೇಳಿ ನಾನು ಸರ್ಕಾರ ಕೇಳ್ತೀನಿ. ಇದೇ ರೀತಿ ಅಲ್ಪಸಂಖ್ಯಾತ ಗುಂಡಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಹಿಂದೂಗಳು ತಾಳ್ಮೆಯಿಂದ ಇರ್ತೀವಿ, ನಮ್ಮ ಕೆಳಗ್ಬೇಡ್ರಿ. ಇದೇ ರೀತಿ ನಿಮ್ಮ ವರ್ತನೆ ಮುಂದುವರೆದ್ರೆ ನಾವು ಸಹಿಸಲ್ಲ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇದು ಹಿಂದೂ ವಿರೋಧಿ ಸರ್ಕಾರ, ಇದು ಪಾಕಿಸ್ತಾನಿ ಸರ್ಕಾರ, ತಾಲಿಬಾನ್ ಸರ್ಕಾರ. ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ನಾವು ಹಿಂದೂಗಳು ಜಾಗೃತರಾಗಬೇಕಂತ ಹೇಳಿ ಸಮಸ್ತ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ.